ನೋಡಿ, ಮಂಡ್ಯದಲ್ಲಿ ವಿ ಸಿ ನಾಲೆಗೆ ಕಾರೊಂದು ಉರುಳಿ ಬಿದ್ದುಬಿಟ್ಟಿದೆ. ಈ ಥರದ್ದು ಅನೇಕ ಪ್ರಕರಣ ನಾವು ಕೇಳಿದ್ವಿ. ಈ ಮಧ್ಯೆ ಒಂದು ಬ್ರೇಕ್ ಬಿದ್ದಿತ್ತು, ಇದಕ್ಕೆ ಒಂದು ಬ್ರೇಕ್ ಬಿದ್ದಿತ್ತು, ಒಂದಷ್ಟು ಮುಂಜಾಗ್ರತೆಯನ್ನು ವಹಿಸ್ತಾ ಇದ್ರು. ಈಗ ನೋಡಿದ್ರೆ ವಿ ಸಿ ನಾಲೆಗೆ ಕಾರೊಂದು ಉರುಳಿ ಬಿದ್ದುಬಿಟ್ಟಿದೆ. ಅದಕ್ಕೊಂದು ತಡೆಗೋಡೆ ಹಾಕಬೇಕು, ಸ್ವಲ್ಪ ಕಡೆ ಕಾಣಿಸಲ್ಲ, ಲೈಟ್ ಇಲ್ಲ, ಇವೆಲ್ಲವೂ ಇತ್ತು. ಸೊ ಈಗ ಕಾರು ಉರುಳಿ ಬಿದ್ದು ಮಂಡ್ಯ ತಾಲೂಕಿನ ಮಾಚಹಳ್ಳಿ ಬಳಿ ಆಗಿರ್ತಕ್ಕಂಥ ದುರಂತ ಇದು. ಮೂರು ಜನ ಸತ್ತು ಹೋಗಿದ್ದಾರೆ, ಒಬ್ಬನನ್ನು ರಕ್ಷಣೆ ಮಾಡಲಾಗಿದೆ, ಒಬ್ಬನ ಶವ ಸಿಕ್ಕಿದೆ. ದುರಂತ ಇದು. ಇಬ್ಬರ ಶವಗಳಿಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಕಾರು ಮೇಲಕ್ಕೆತ್ತಬೇಕು ಅಂತೇಳಿ ಹರಸಾಹಸವನ್ನು ಮಾಡಲಾಗ್ತಾ ಇದೆ ಕೂಡ. ಮೀನು ಹಿಡಿಯೋದಕ್ಕೆ ಬಿ ಸಿ ನಾಲೆ ಬಳಿಯಲ್ಲಿ ನಾಲ್ಕು ಜನ ಸ್ನೇಹಿತರು ಬಂದಿದ್ದರು. ಕಾರನ್ನು ರಿವರ್ಸ್ ತೆಗೆಯುವಂಥ ವೇಳೆಯಲ್ಲಿ ನಾಲೆಗೆ ಏನಾಗ್ಬಿಟ್ಟಿದೆ, ಕಾರು ಉರುಳಿ ಬಿದ್ದುಬಿಟ್ಟಿದೆ. ರಿವರ್ಸ್ ತಗೊಂಡಿದ್ದಾರೆ, ಮುಂದಕ್ಕೆ ಚಲಿಸಬೇಕು ಅಂಥೇಳಿ ಹಿಂದಕ್ಕೆ ಹೋಗಿ ಟರ್ನ್ ಮಾಡಬೇಕಲ್ಲ ಕಾರ್ನ. ಹಾಗೇನಾಗಿದೆ, ಅದು ಕಾರು ಚಾಲಕನ ಕಂಟ್ರೋಲ್ ತಪ್ಪಿಟ್ಟಿದೆ, ಅಲ್ಲಿ ತಪ್ಪಿ ಅದು ನಾಲೆಗೆ ಜಾರಿ ಬಿದ್ದಿರುತ್ತದೆ. ಶಿವಳ್ಳಿ ಠಾಣಾ ಪೊಲೀಸರು ಕಾರು ಮೇಲಕ್ಕೆತ್ತೋದಕ್ಕೆ ಸರ್ಕಸ್ ಮಾಡ್ತಾ ಇದ್ದಾರೆ. ಮೃತರು ಯಾರು ಅಂದರೆ ಮಂಡ್ಯದ ಹಾಲಹಳ್ಳಿ ಕೊಳಗೇರಿಯವರು. ಎಲ್ಲರೂ ಕೂಡ ಮಂಡ್ಯದ ಕಡೆಯ ಹಾಲಹಳ್ಳಿ ಕೊಳಗೇರಿಯ ಜನ ಅಂತ ಗೊತ್ತಾಗಿದೆ. ನಾಲೆಗೆ ತಡೆಗೋಡೆ ಇಲ್ಲದೇ ಇದ್ದಿದ್ದರಿಂದ ಈ ದುರಂತ ನಡೆದಿದೆ. ಅದಕ್ಕೊಂದು ರೈಲಿಂಗ್ಸ್ ಕೊಡೋದು, ಒಂದು ತಡೆಗೋಡೆ ಮಾಡೋದು, ಮಾಡಿ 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 ಅಂತ ಹೇಳ್ತಾನೇ ಇದ್ದಾರೆ. ಮಂಡ್ಯದಲ್ಲಿ ಜನ ಸಾಯ್ತಾನೇ ಇದ್ದಾರೆ, ಇನ್ನೂ ಎಚ್ಚೆತ್ತುಕೊಂಡೇ ಇಲ್ಲಪ್ಪ. ಇಲ್ಲಿ ಅಲ್ಲಿ ಈ ಥರ ನಾಲೆ ಇರುತ್ತಲ್ಲ, ಈ ನಾಲೆ ಮೇಲ್ಗಡೆ ಬಂದಾಗ ಒಂದು ಅದ್ರ ಮೇಲೆ ಒಂದು ರಸ್ತೆ ಹೋಗ್ತಾ ಇರುತ್ತೆ. ಏನಾಗುತ್ತೆ, ಈ ರಸ್ತೆ ಮತ್ತು ನಾಲೆ ಇವೆರಡರ ಮಧ್ಯದಲ್ಲಿ ಒಂದು ಬೇಲಿ ಬರಬೇಕಲ್ಲಿ. ಬೇಲಿಯೋ ತಡೆಗೋಡೆಯೋ ಒಂದು ರೈಲಿಂಗೋ ಒಂದು ಕಂಬಿಗಳೋ ಏನೋ ಒಂದು ಕೊಟ್ಟಾಗ ಇಂಥ ದುರಂತ ಆಗಲ್ಲ. ಅಕಸ್ಮಾತ್ ಏನಾದರೂ ಅಲ್ಲಿ ಯಾವುದಾದ್ರು ಕ ಚಾಲಕ ನಿಯಂತ್ರಣ ತಪ್ಪಿತು ಅಂದರೂ ಆ ರೈಲಿಂಗ್ ಕಂಬಿಗಳಿರ್ತಾವಲ್ವ, ಅದಕ್ಕಾದ್ರು ಅದು ಕಾರು ಡಿಕ್ಕಿ ಆಗಬೇಕು. ಇಲ್ಲದಿದ್ದರೆ ಕಾಂಪೌಂಡ್ ಇದ್ದರೆ ಕಾಂಪೌಂಡ್ ದಾಟಂತೂ ಕಾರು ಬರೋಕ್ಕಾಗಲ್ಲ. ಸೊ ಆಗ ಜನಗಳ ಜೀವ ಅಂತೂ ಉಳಿಸಬಹುದು. ಕಾರಿಗೆ ಡ್ಯಾಮೇಜ್ ಆಗೋದು, ಗಾಡಿಗೆ ಡ್ಯಾಮೇಜ್ ಆಗೋದು ಬೇರೆ. ಇಲ್ಲಿ ಏನಾಗ್ಬಿಡುತ್ತೆ, ಈ ಥರ ಒಂದು ಹಳ್ಳ ಥರ ಮಾಡಿಬಿಟ್ಟಿರ್ತಾರೆ. ಮೋರೋವರ್ ಆ ಆ ನಾಲೆ ಮೇಲಿನ ಬದುಗಳಿರ್ತಾವಲ್ವ, ಆ ದಿಬ್ಬ, ಆ ದಿಣ್ಣೆ ದಿಬ್ಬ ಅಂತೆಲ್ಲ ಕರೀತಾರಲ್ಲ, ಈ ದಿಬ್ಬದ ಕಥೆ ಏನು ಅಂತ ಹೇಳಿದ್ರೆ, ಈ ದಿಬ್ಬಗಳಲ್ಲಿ ಒಂದು ಟ್ರ್ಯಾಕ್ಟ್ರ್ ಹೋಗಬಹುದು, ಇಲ್ಲ ಒಂದು ಕಾರ್ ಹೋಗಬಹುದು. ಅದ್ರ ಮೇಲೆ ಒಂದೆರಡು ಅಡಿ ಆ ಕಡೆ ಈ ಕಡೆ ಜಾಗ ಇರುತ್ತೆ. ಸೊ ಯಾರಾದರೂ ಒಮ್ಮೆ ಎಂಟ್ರಿ ಆಗಿ ನಾನು ಮತ್ತೆ ವಾಪಸ್ ಹೋಗ್ಬೇಕಪ್ಪ ಅಂತ ಡಿಸೈಡ್ ಮಾಡಿದ್ರೆ ಅವನು ಅಲ್ಲೇ ಯೂ ಟರ್ನ್ ಮಾಡಬೇಕಲ್ಲ. ಅವನು ಆ ಯೂ ಟರ್ನ್ ಮಾಡಬೇಕಾದ್ರೆ ರಸ್ತೆ ಕಿರಿದಾಗಿರುತ್ತೆ.
ಯೂಟರ್ನ್ ಅಲ್ಲೇ ಮಾಡಬೇಕು ಅವನು. ರಸ್ತೆ ಕಿರಿದಾಗಿರುತ್ತೆ, ಜಾಗ ಇರಲ್ಲ. ಅಷ್ಟರೊಳಗಡೆ ಸರ್ಕಸ್ ಮಾಡಿ ಗಾಡಿಗೆ ಗಾಡಿಗೆ ಒಂದ್ಸಲಿ ಫಸ್ಟ್ ಗೇರ್ ಹಾಕ್ತಾನೆ, ಆನಂತರದ ರಿವರ್ಸ್ ಗೇರ್ ಹಾಕ್ತಾನೆ. ಹಾಕಿ ಹಾಕಿ ಆ ಥರ ಕಾರನ್ನು ಬ ಬಲಗಡೆಗೋ ಎಡಗಡೆಗೋ ತಿರುಗಿಸ್ಬೇಕಾದಾಗ ಅವ್ನಿಗೇನಾಗ್ಬಿಡುತ್ತೆ, ಹಿಂದಿನ ಒಂದು ಜಾಗದ ಅಂದಾಜು ಕಡಿಮೆ ಆಗಿಬಿಡುತ್ತೆ. ಅಷ್ಟೊತ್ತಿಗಾಗಲೇ ಟೈರ್ ಅಕಸ್ಮಾತ್ ಹಿಂದಕ್ಕೆ ಜರುಗಿಬಿಟ್ರೆ, ಇದು ಸಮತಟ್ಟಾಗೇನಿರಲ್ಲ ಕಾಲುವೆ ಕಾಲುವೆ ಅದು ಬ್ಯಾಲೆನ್ಸ್ ಆಗಿದೆ, ಜಾರು ಬಿಡುತ್ತೆ ಗಾಡಿ, ಜಾರು ಬಿಡುತ್ತೆ. ಹಳ್ಳ ಕಡೆ ಇರುತ್ತಲ್ಲ, ಜಾರು ಬಿದ್ದು ಹೋಗ್ಬಿಡುತ್ತೆ. ಅಷ್ಟೊತ್ತಿಗಾಗಲೇ ಇಲ್ಲಿ ಕಾರಲ್ಲಿ ಕೂತಿದ್ರು ಅಂತ ಕಾಣುತ್ತೆ ಎಲ್ಲರೂ ಕೂಡ, ಕೂತಿದ್ರು ಎಲ್ಲರೂ ಕೂಡ ಸೀದಾ ಎಲ್ಲ ಕೂಡ ಜಲಸಮಾಧಿ ಆಗಿಬಿಟ್ರು. ಒಬ್ಬನ ರಕ್ಷಣೆ ಮಾಡಿದ್ದಾರಂತೆ, ಒಬ್ಬನ ಡೆಡ್ ಬಾಡಿ ಕೂಡ ಸಿಕ್ಕಿರಬೇಕು. ಇದೀಗ ಕಾರನ್ನು ಮೇಲೆ ಕೆತ್ತದ ಎತ್ತಬೇಕು ಅಂತ ಇದೀಗ ಹರಸಾಹಸ ನಡೀತಾ ಇದೆ.